ವಿಜಯೇಂದ್ರ ಅವರನ್ನು ಮಾತುಕತೆ ನಡೆಸಿದ.
ನೋಡಿ, ನಾವು ನಳಿನ್ ಕುಮಾರ್ ಕಟೀಲ್ ಹತ್ರ ಮಾತಾಡಿದ್ದೇವೆ, ಪುತ್ತೂರಿನ ದಿಗ್ಗಜರ ಹತ್ರ ಕೂಡ ಮಾತಾಡಿದ್ದೇವೆ, ಅದೇ ರೀತಿ BL ಸಂತೋಷರ ಹತ್ರ ಮಾತಾಡಿದ್ದೇವೆ, ಹಾಗೆ ವಿಜೇಂದ್ರ ಹತ್ರ ಕೂಡ ನಾವು ಮಾತಾಡಿದ್ದೇವೆ. ನಾವು ಒಂದು ಸಮಯದಲ್ಲಿ ಈಗ ನಿನ್ನೆಯವರೆಗೆ ನಮ್ಮ ಎಲ್ಲ ಸಂಧಾನ ಪ್ರಕ್ರಿಯೆಗಳು ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇತ್ತು. ಆದರೆ ಏನು ಮಾಡೋದು, ದುರದೃಷ್ಟವಶಾತ್ ಯಾವುದೇ ರೀತಿಯಾದಂಥ ನಿರ್ಧಾರಕ್ಕೆ ಮಾತೃಪಕ್ಷಕ್ಕೆ ಬರಲಿಕ್ಕೆ ಆಗಲಿಲ್ಲ. ಅವರಿಗೆ ರಾಜ್ಯಾಧ್ಯಕ್ಷರಾಗಿರ್ಬೋದು, ಜಿಲ್ಲೆ ಅಧ್ಯಕ್ಷರಾಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ಅವರ ಸಾಂಕೇತಿಕ ಕಾರಣಗಳಿಂದಾಗಿ ನಮಗೆ ನಿರ್ಧಾರಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾದ ಕಾರಣ ನಾವು ಇನ್ನೂ ಕಾಯುವುದರಲ್ಲಿ ಅರ್ಥ ಇಲ್ಲ. ಯಾಕೆ ಅರ್ಥ ಇಲ್ಲ ಅಂತ ಹೇಳಿದರೆ, ಸಹಸ್ರ ಸಹಸ್ರ ಕಾರ್ಯಕರ್ತರ ಕಣ್ಣೀರನ್ನು ನಾವು ಒರೆಸುವಂಥ ಪರಿಸ್ಥಿತಿ ನಮಗೆ ಬಂತು ಅಂತ ಹೇಳಿದರೆ ಅದನ್ನು ಸಹಿಸಿಕೊಂಡು ಕೂತ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಮಗೆ ಯಾವುದೇ ರೀತಿಯಾದಂತಹ ಅಡ್ಡಗೋಡೆ ದೀಪ ಇಟ್ಟ ಮೇಲೆ ಮಾತಾಡುವಂಥದ್ದು, ಅಡ್ಡಗೋಡೆ ಮೇಲೆ ಬೆಕ್ಕು ಕೂತ್ರೆ ಆಚೆಗೆ ಹಾರ್ತದ ಈಚೆಗೆ ಹಾರ್ತದ ಅಂತ ಹೇಳುವ ಗೊಂದಲವನ್ನು ಕಾರ್ಯಕರ್ತರಲ್ಲಿ ಸೃಷ್ಟಿಸಿ ನಮಗೆ ರಾಜಕೀಯ ಮಾಡಬೇಕು, ಸಾಮಾಜಿಕ ಕೆಲಸ ಸೇವೆಯನ್ನು ಮಾಡಬೇಕು ಅಂತ ಹೇಳುವ ಉದ್ದೇಶ ನಮ್ಮಲ್ಲಿಲ್ಲ. ಕಾರ್ಯಕರ್ತರಿದ್ದರೆ ನಾವು ನಾಯಕರಿದ್ದೇವೆ, ಕಾರ್ಯಕರ್ತರಿದ್ದರೆ ಸಂಘಟನೆ ಉಂಟು. ಕಾರ್ಯಕರ್ತರು ಇಲ್ಲದ ಕಾರಣವೇ ಸಂಘಟನೆ ಮತ್ತು ಪಕ್ಷ ಸೋತದ್ದು ಅಂತ ಹೇಳಲಿಕ್ಕೆ ಜ್ವಲಂತ ನಿದರ್ಶನ ಅಲ್ವಾ ಪುತ್ತೂರಿನ ಕಳೆದ ವಿಧಾನಸಭಾ ಚುನಾವಣೆ.
ಸರ್, ಈಗ ನಿಮಗೆ ಏನು ಹುದ್ದೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಆ ಹುದ್ದೆಯನ್ನ ಅವರು ಕೊಡುವುದಿಲ್ಲ, ಬೇಷರತ್ತಾಗಿ ಬರಬೇಕು ಅಂತ ಹೇಳಿದ್ದೆ ಈಗ ಈ ಕಾರಣಕ್ಕೆ ಕಾರಣವ, ಈ ನಿರ್ಧಾರಕ್ಕೆ ಕಾರಣವ?
ನೋಡಿ, ಮಾತೃಪಕ್ಷಕ್ಕೆ ಹೋಗಲಿಕ್ಕೆ ಅಥವಾ ವಿಲೀನವಾಗಿಕೊಳ್ಳಿಕ್ಕೆ ನಮ್ಮಿಂದ ಏನು ಆಕ್ಷೇಪ ಇಲ್ಲ, ಏನೂ ಆಕ್ಷೇಪ ಇಲ್ಲ. ಈಗಲೂ ಕೂಡ ನಮ್ಮಿಂದ ಏನು ಆಕ್ಷೇಪ ಇಲ್ಲ. ಆದರೆ ಇನ್ನು ಮುಂದೆ Puthila Parivara ದ ಇವತ್ತು ಹುಟ್ಟಿದ ಮಗು ಸಮೇತ ಸಂಧಾನ ಪ್ರಕ್ರಿಯೆಗೆ ಇನ್ನು ಮುಂದೆ ಹೋಗುವುದಿಲ್ಲ. ಅರ್ಥ ಆಯ್ತಾ? ಮಾಧ್ಯಮ ಮಿತ್ರರ ಹತ್ರ ನಾನು ಬಹಳ ಸ್ಪಷ್ಟವಾಗಿ ಹೇಳುವಂಥ ವಿಷಯ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಇನ್ನು ಮುಂದೆ ಇವತ್ತು ಹುಟ್ಟಿದ Puthila Parivara ದ ಮಗುವಿಂದ ಹಿಡಿದು ವಯೋವೃದ್ಧರವರೆಗೆ ಭಾರತೀಯ ಜನತಾ ಪಾರ್ಟಿಯ ಮುಂದೆ ನಾವು ಸಂಧಾನ ಪ್ರಕ್ರಿಯೆಯನ್ನು ಅಥವಾ ಸಂಧಾನದ ತಾಂಬೂಲ ತಟ್ಟೆಯನ್ನು ಹಿಡ್ಕೊಂಡು ಇನ್ನು ನಾವು ಹೋಗುವುದಿಲ್ಲ. ಅವರಾಗಿ ಬಂದರೆ ಮತ್ತೆ ಆಲೋಚನೆ ಮಾಡುವ.
ಬೆಂಗಳೂರಿನಿಂದ mangaluru ವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.